ಜನರೇ, ನಮ್ಮನ್ನು ರಕ್ಷಿಸಬೇಕಾದವರು ಸ್ವತಃ ರಾಕ್ಷಸರಾದರೆ ನಾವು ಯಾರನ್ನು ನಂಬಬೇಕು? ಪೊಲೀಸರೆಂದರೆ ಜನರಿಗೆ ಭರವಸೆ, ಜನರ ಜೀವ, ಗೌರವ, ಸುರಕ್ಷತೆ ಕಾಯುವವರು. ಆದರೆ ತಿರುವಣ್ಣಾಮಲೈಯಲ್ಲಿ ನಡೆದ ಒಂದು ಘಟನೆ ಆ ಭರವಸೆಯನ್ನೇ ನೆಲಸಮ ಮಾಡಿದೆ. ಮಾಧ್ಯಮ ಮಾಹಿತಿ ಪ್ರಕಾರ, ವಾಹನ ತಪಾಸಣೆ ನೆಪದಲ್ಲಿ ಕಾನೂನು ಕಾಯಬೇಕಾದ ಕೆಲವರು ಸ್ವತಃ ಕಾನೂನು ಮುರಿದಿದ್ದಾರೆ. ಈ ಸುದ್ದಿ ಕೇಳಿ ಜನರು ಬೆಚ್ಚಿ ಬಿದ್ದಿದ್ದಾರೆ, ಕೋಪಗೊಂಡಿದ್ದಾರೆ. ಜನರ ಬೇಸರದ ಕೂಗು ಎಲ್ಲೆಡೆ ಕೇಳಿಸಿತ್ತು. ರಕ್ಷಕರೇ ರಾಕ್ಷಸರಾದರಲ್ಲ, ನಮ್ಮ ಹೆಣ್ಣು ಮಕ್ಕಳಿಗೆ ಯಾರೂ ಸುರಕ್ಷಿತರಲ್ಲ. ಸಾಮಾನ್ಯ ಜನ ಮಾತ್ರವಲ್ಲ, ಯುವಕರು, ಮಹಿಳೆಯರು, ಸಮಾಜದ ಎಲ್ಲ ವರ್ಗದವರು ಈ ಸುದ್ದಿ ಕೇಳಿ ತಲೆ ಹೊತ್ತು ಕೋಪ ವ್ಯಕ್ತಪಡಿಸಿದ್ದಾರೆ. ಇಂತಹ ದುಷ್ಕರ್ಮಿಗಳಿಗೆ ಕ್ಷಮೆಯಿಲ್ಲ, ಕಠಿಣ ಶಿಕ್ಷೆ ಕೊಡಬೇಕು ಎಂದು ಹೇಳಿದ್ದಾರೆ. ನಮ್ಮ ಅಕ್ಕ, ತಂಗಿ, ಹೆಣ್ಣು ಮಕ್ಕಳು ಹೊರಗೆ ಹೋದರೆ ಸುರಕ್ಷಿತರಾಗಲಾರರು. ಮಹಿಳೆಯರು ಪ್ರಶ್ನಿಸುತ್ತಾರೆ, ರಕ್ಷಣೆ ಕೊಡಬೇಕಾದವರು ದೌರ್ಜನ್ಯ ಮಾಡಿದರೆ ನಾವು ಹೇಗೆ ಭರವಸೆ ಇಡುವುದು? ಇಂತಹವರನ್ನು Police ಎಂದು ಕರೆಯುವ ಹಕ್ಕೇ ಇಲ್ಲ, ಕಠಿಣ ಶಿಕ್ಷೆ ನೀಡ. ಈ ಘಟನೆ ಕೇವಲ ಒಂದು ವ್ಯಕ್ತಿಯ ನೋವಲ್ಲ, ಸಮಾಜದ ನಂಬಿಕೆಯನ್ನೇ ಕುಸಿದಿದೆ. ಮಾಧ್ಯಮಗಳಲ್ಲಿ ಮಾಹಿತಿ ಬಂದ ಪ್ರಕಾರ, ಸ್ಥಳ ತಿರುವಣ್ಣಾಮಲೈ ಎಂಥಲ್ ಚೆಕ್‌ಪೋಸ್ಟ್, ಕರ್ತವ್ಯದಲ್ಲಿದ್ದವರು ಸುರೇಶ್ ರಾಜ್ ಮತ್ತು ಸುಂದರ್ ಕಾನ್ಸ್ಟೆಬಲ್ಗಳು. ವಾಹನ ತಪಾಸಣೆ ನಡೆಯುತ್ತಿದೆ. ಅವಿಧವಾದ ರೀತಿಯಲ್ಲಿ ಹತ್ತೊಂಬತ್ತು ವರ್ಷದ ಯುವತಿಯನ್ನು ತಡೆದು ಅಮಾನವೀಯ ಕೃತ್ಯ ನಡೆಸಲಾಗಿದೆ ಎಂಬ ಆರೋಪ ಬರುತ್ತಿದೆ. ಈ ವಿಷಯವನ್ನು ಆ ಹುಡುಗಿಯ ಸಹೋದರಿ ಧೈರ್ಯದಿಂದ ದೂರು ನೀಡಿದರು. ದೂರಿನ ಮಾಹಿತಿ ತಕ್ಷಣವೇ ಮಾಧ್ಯಮಗಳಲ್ಲಿ ಹರಡಿತು. ಜನರು ಕೇಳಿದ್ದಾರೆ, ಇದು ಹೇಗೆ ಸಾಧ್ಯ? Police ರಕ್ಷಣೆ ಕೊಡಬೇಕಾದವರು ದೌರ್ಜನ್ಯ ಮಾಡಿದರು. ಈ ಕೃತ್ಯವು ತಿರುವಣ್ಣಾಮಲೈ ಮತ್ತು ಇಡೀ ರಾಜ್ಯದಲ್ಲಿ ಕೋಪ ಮತ್ತು ಅಚ್ಚರಿ ಮೂಡಿಸಿದೆ. ಜನರು ಕಂಗೊಳ್ಳುತ್ತಿದ್ದಾರೆ, ಕೇವಲ ಸುದ್ದಿ ಕೇಳಿ ಬೆಚ್ಚಿ ಬಿದ್ದಿದ್ದಾರೆ. ಈ ದೂರು ಸಿಕ್ಕ ತಕ್ಷಣವೇ ಸ್ಥಳೀಯ ಪೊಲೀಸರು ಕ್ರಮಕೈಗೊಂಡರು.
ಸುರೇಶ್ ರಾಜ್ ಮತ್ತು ಸುಂದರ್ ಅವರನ್ನು ಕೆಲವೇ ಗಂಟೆಗಳಲ್ಲಿ ಬಂಧಿಸಿದರು. ಪ್ರಾಥಮಿಕ ತನಿಖೆಗಳಲ್ಲಿ ಅವರ ತಪ್ಪು ದೃಢಪಟ್ಟಿತು. ವೆಲ್ಲೂರ್ ರೇಂಜ್ ಡಿಐಜಿ ಜಿ ಧರ್ಮರಾಜನ್ ಅವರ ಆದೇಶದಂತೆ ತಿರುವಣ್ಣಾಮಲೈ ಎಸ್ಪಿ ಸುಧಾಕರ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಅವರು ಕೇವಲ ಅಮಾನತು ಮಾಡಲಾದುದಲ್ಲ, ನೇರವಾಗಿ ವಜಾಗೊಳಿಸಲಾಯಿತು. ಜನರಲ್ಲಿ ಸ್ವಲ್ಪ ಶಾಂತಿ ಬಂದರೂ ಪ್ರಶ್ನೆ ಇನ್ನೂ ಉಳಿದಿದೆ. ವಜಾ ಮಾತ್ರ ಸಾಕಾ? ಇಂಥವರಿಗೆ ಗಟ್ಟಿಯಾದ ಶಿಕ್ಷೆ ಕೊಡಬೇಕಾದುದಲ್ಲವೇ? ತಿರುವಣ್ಣಾಮಲೈ ಘಟನೆ ನಮಗೆ ದೊಡ್ಡ ಪಾಠ. ಪೊಲೀಸರು ರಕ್ಷಕರಾಗಿರಬೇಕು, ಆದರೆ ಸ್ವತಃ ಕಾನೂನು ಉಲ್ಲಂಘಿಸಿದರೆ ಜನರ ನಂಬಿಕೆ ಕುಸಿದು ಹೋಗುತ್ತದೆ. ಹೆಣ್ಣು ಮಕ್ಕಳಿಗೆ ಸುರಕ್ಷಿತ ಬೇಕಾದರೆ ಇಂತಹ ದುಷ್ಕರ್ಮಿಗಳಿಗೆ ಕಠಿಣ ಶಿಕ್ಷೆ ಕಲ್ಪಿಸಲೇಬೇಕು. ಜನರೇ, ನೀವು ಏನು ಹೇಳುತ್ತೀರಿ? ಕೇವಲ ವಜಾ ಸಾಕ, ಗಟ್ಟಿಯಾದ ಶಿಕ್ಷೆ ಕೊಡಬೇಕಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಹಂಚಿ. ಮತ್ತೆ ನಮ್ಮ ಧ್ವನಿ ನಿಲ್ಲಬಾರದು. ಅವರೆಲ್ಲರ ಸುರಕ್ಷಿತ ನಮ್ಮ ಹೊಣೆ.